ಅನುದಾನ ನೀಡದ ಸರ್ಕಾರದ ವಿರುದ್ಧ ಶಾಸಕರ ಅಂದ್ರೆ ಶಾಸಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮಂಡ್ಯದ KR ಪೇಟೆ ಜೆಡಿಎಸ್ ಶಾಸಕ ಮಂಜು ಸಿಡಿಮಿಡಿಗೊಂಡಿರುವಂಥದ್ದು. ಈ ಸರ್ಕಾರ ಅಭಿವೃದ್ಧಿಗೆ ಮಾರಕವಾದಂತಹ ತೀರ್ಮಾನವನ್ನ ಕೈಗೊಂಡಿದೆ. ಅನುದಾನ ಸಿಗದೆ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಸಿಡಿಮಿಡಿಗೊಂಡಿದ್ದಾರೆ. ಅತ್ತು ಕೇಳಿಕೊಂಡಿದ್ದಕ್ಕೆ ಸ್ವಲ್ಪ ಸಿಕ್ಕಿದೆ, ಅಗತ್ಯ ಕೆಲಸ ನಡೆದಿದೆ. KR ಪೇಟೆಯಲ್ಲಿ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ಅಂತ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಅನುದಾನ ನೀಡದ ಸರ್ಕಾರದ ವಿರುದ್ಧ ಶಾಸಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮಂಡ್ಯದ KR ಪೇಟೆಯ ಜೆಡಿಎಸ್ ಶಾಸಕ ಮಂಜು ಸಿಡಿಮಿಡಿಗೊಂಡಿರುವಂಥದ್ದು. ಈ ಸರ್ಕಾರ ಅಭಿವೃದ್ಧಿ ವಿಚಾರದಲ್ಲಿ ಸಂಪೂರ್ಣ ಸುಸ್ತಾಗಿದೆ. ಕರ್ನಾಟಕ ರಾಜ್ಯವು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಹಿಂದಕ್ಕೆ ಹೋಗಿರುವಂಥದ್ದು. ನೆರೆಯ ರಾಜ್ಯಗಳಿಗೆ ಹೋಲಿಸಿದ್ರೆ ಈ ಸರ್ಕಾರ ಹಿಂದಿದೆ ಅಂತ ಶಾಸಕರು ಕಿಡಿಕಾರಿದ್ದಾರೆ.
ಹಾಗೆ ನಿಮಗೆ ಸಂಪೂರ್ಣವಾಗಿ ವಿಚಾರ ಗೊತ್ತಿದೆ, ಮಾಧ್ಯಮದವ್ರಿಗೂ ಗೊತ್ತು, ರೂಲಿಂಗ್ ಪಾರ್ಟಿ ಎಮ್ ಎಲ್ ಎಗಳಿಗೂ ಸಹ ಗೊತ್ತು. ಈ ಸರ್ಕಾರ ಅಭಿವೃದ್ಧಿಗೆ ಮಾರಕವಾದ ಒಂದು ತೀರ್ಮಾನವನ್ನು ತೊಗೊಂಡು ಕೆಲಸ ಮಾಡ್ತಿದೆ. ಯಾವುದೇ ಡೆವಲಪ್ಮೆಂಟ್ಸ್ ಇಲ್ಲ. ಏನೋ ನಾವು ಒತ್ತು ಕರೆದು ಅಷ್ಟೋ ಇಷ್ಟೋ ಬಡ್ಕೊಳ್ಳಾಗಿ ಸ್ವಲ್ಪ ಅಷ್ಟೋ ಇಷ್ಟೋ ಕೊಡ್ತಾ ಇದೆ. ಆ ಬಂದಂಥದ್ರಲ್ಲಿ ಎಲ್ಲೇ ಅಗತ್ಯ ಐತೆ ಅಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಸಂಪೂರ್ಣವಾಗಿ ಅಭಿವೃದ್ಧಿ ವಿಷಯದಲ್ಲಿ ತುಂಬ ಇನ್ನು ಒಂದು ಹದಿನೈದು ಇಪ್ಪತ್ತು ವರ್ಷ ಹಿಂದಕ್ಕೆ ಹೋಗಿದೆ. ಅಕ್ಕಪಕ್ಕ ನೆರೆಹೊರೆ ರಾಜ್ಯಗಳು ಕಂಪೇರ್ ಮಾಡಿದ್ರೆ ಈ ಸರ್ಕಾರ ಅಭಿ ಸಂಪೂರ್ಣವಾಗಿ ಅಭಿವೃದ್ಧಿ ವಿಚಾರದಲ್ಲಿ ಬ್ಯಾಕ್ ಆಗಿದೆ, ಹಿಂದೆ ಹೋಗಿದೆ. ಈಗ ನಿಮಗೆ ಹೇಳ್ದಾಗೆ ನಿಮಗೆ ಸಂಪೂರ್ಣವಾಗಿ ವಿಚಾರ ಗೊತ್ತಿದೆ, ಮಾಧ್ಯಮದವ್ರಿಗೂ ಗೊತ್ತು, ರೂಲಿಂಗ್ ಪಾರ್ಟಿ ಎಮ್ ಎಲ್ ಎಗಳಿಗೂ ಸಹ ಗೊತ್ತು. ಈ ಸರ್ಕಾರ ಅಭಿವೃದ್ಧಿಗೆ ಮಾರಕವಾದ ಒಂದು ತೀರ್ಮಾನವನ್ನು ತೊಗೊಂಡು ಕೆಲಸ ಮಾಡ್ತಿದೆ. ಯಾವುದೇ ಡೆವಲಪ್ಮೆಂಟ್ಸ್ ಇಲ್ಲ. ಏನೋ ನಾವು ಒತ್ತು ಕರೆದು ಅಷ್ಟೋ ಇಷ್ಟೋ ಬಡ್ಕೊಳ್ಳಾಗಿ ಸ್ವಲ್ಪ ಅಷ್ಟೋ ಇಷ್ಟೋ ಕೊಡ್ತಾ ಇದೆ. ಆ ಬಂದಂಥದ್ರಲ್ಲಿ ಎಲ್ಲೇ ಅಗತ್ಯ ಐತೆ ಅಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಸಂಪೂರ್ಣವಾಗಿ.